Hello hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಸ್ವಲ್ಪ ಲೇಟಾಗಿದ್ದೆ. ಲೇಟಾಗಿ ಅಂದರೆ ಒಂದು ಎಂಟು ಒಂಬತ್ತು ಗಂಟೆಗೆ ಏಳಲಿಲ್ಲ, ಐದು ಗಂಟೆಗೆ ಏಳ್ತಿದ್ದಳು, ಆರೂವರೆ ಆರು ಮುಕ್ಕಾಲು ಹಂಗೆದ್ದೆ. ಎದ್ದು ಹಿಂದೆ ಮುಂದೆ ಎಲ್ಲ ಮಾಮೂಲಿ ನನ್ನ ಕ್ಲೀನಿಂಗು, ನಮ್ಮ ನಾಟಿ ಹಸು ಒಳಗೆ ಇರುತ್ತೆ, ಅದನ್ನು ಈಚೆ ಕಟ್ಟಿ ಅದರದ್ದು ಕಸ ಎಲ್ಲ ಎತ್ತಾಕಿ ಹಿಂದೆ ಮುಂದೆ ಒನ್ ಅವರ್ ಕೆಲಸ ಮುಗಿಸ್ಕೊಂಡ್ಬಿಟ್ಟು ತಿಂಡಿ ಮಾಡೋಣ ಅಂತ ಬಂದೆ. ತಿಂಡಿ ಏನು ಮಾಡೋಣ ಅಂದ್ಕೊಂಡೆ ಅಂದರೆ ಚಪಾತಿ ಮತ್ತು ಫ್ರಿಜ್ಜಲ್ಲಿ ನೋಡಿದೆ ಏನು ತರಕಾರಿ ಇದೆ ಅಂದ್ಬಿಟ್ಟು ಕ್ಯಾರೆಟು ಮತ್ತು ಬೀನೀಸ್ ಇತ್ತು. ಬೀನೀಸ್ ಕ್ಯಾರೆಟ್ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂದ್ಬಿಟ್ಟು ಚಪಾತಿ ಹಸಿಟ್ಟೆಲ್ಲ ಕಲಸಿಟ್ಟೆ ಫಸ್ಟು. ಆಮೇಲೆ ಕ್ಯಾರೆಟೆಲ್ಲ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆ ಮಾಡಿಕೊಂಡೆ ಕುಕ್ಕರಲ್ಲಿ. ಅದು ತುಂಬಾ ಈಸಿ. ಕ್ಯಾರೆಟು ಮತ್ತು ಬೀನೀಸ್ ಎರಡು ಕಟ್ ಮಾಡ್ಕೊಂಡು ನೀರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಯಿ, ಟೊಮೊಟೊ ಇಷ್ಟನ್ನು ಹೆಚ್ಚಿಟ್ಕೊಂಡಿದ್ದೆ. ಒಗ್ಗರಣೆಗೆ ಎಣ್ಣೆ ಖಾಲಿಯಾಗಿತ್ತು. ನನ್ನ ಮಕ್ಕಳು ಇಲ್ವಲ್ಲ, ತುಪ್ಪ ಬೇಗ ಖಾಲಿಯಾಗಲ್ಲ.
ತುಪ್ಪ ಬೇಗ ಖಾಲಿ ಆಗಲ್ಲ ಅಂದ್ಬಿಟ್ಟು ಒಗ್ಗರಣೆಗೆ ತುಪ್ಪನೇ ಹಾಕಿದೆ. ತುಪ್ಪ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತುಪ್ಪ ಬಿಸಿ ಆದಮೇಲೆ ಸಾಸಿವೆ, ಕಡಲೆಬೇಳೆ, ಕರಿಬೇವು ಇಷ್ಟನ್ನು ಒಗ್ಗರಣೆ ಮಾಡಿಕೊಂಡು ಅದು ಸ್ವಲ್ಪ ಒಗ್ಗರಣೆ ಎಲ್ಲ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸೊ ಆಮೇಲೆ ಟೊಮೊಟೊ ಹಾಕ್ಕೊಂಡೆ. ಟೊಮೊಟೊನ ಒಂದು ಎರಡು ಮೂರೇ ಹಾಕ್ಕೊಂಡಿದ್ದೆ, ಹುಳಿ ಚ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದ ತರಕಾರಿ ಹಾಕ್ಬಿಟ್ಟು ಅದೊಂದು ಐದು ನಿಮಿಷ ಬಾಡಿದ್ಮೇಲೆ ಕಾಯಿ ಏನು ರುಬ್ಕೊಂಡಿದ್ದೆ, ಕಾಯಿ ತುರ್ಕೊಂಡಿದ್ನಲ್ಲ, ಸಾರಿ ಕಾಯಿ ತುರ್ಕೊಂಡಿದ್ದೆನೋ ಅದನ್ನು ಅದರೊಳಗಡೆ ಹಾಕ್ಬಿಟ್ಟು ನನಗೆ ಉಪ್ಪು ಎಷ್ಟು ಬೇಕು ಅಷ್ಟು ನಮ್ಮ ರುಚಿಗೆ ಉಪ್ಪು ಹಾಕ್ಕೊಂಡು, ಖಾರ ಒಂಚೂರು ಕಮ್ಮಿ ಆಗಿತ್ತು, ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿದೆ. ಎರಡು ವಿಸಲ್ ಕುಕ್ಕಿ ಕೂಗ್ಸಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಪಲ್ಯ, ಫಾಸ್ಟಾಗೂ ಆಗುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ.
ಇಬ್ಬರಿಗೆ ಅಲ್ವಾ ಚಪಾತಿ, ಅವ್ರಿಗೊಂದು ಮೂರು ನನಗೊಂದು ಮೂರು ಅಂದ್ಕೊಂಡು ನಾನು ಅದ್ರ ಜೊತೆಗೆ ಬೇಯಿಸಿಟ್ಬಿಟ್ಟೆ ಚಪಾತಿನ. ಸ್ವಲ್ಪ ಅವರು ಬೇಗ ತಿಂಡಿ ಕೇಳ್ತವ್ರೆ ನಮ್ಮ ಮನೆಯವರು, ತ ರಜೆ ಇದೆ ಸ್ವಲ್ಪ ಲೇಟಾದರೆ ಲೇಟಾಗಿ ಮಾಡೋಣ ಅಂತ ಅಂದ್ಕೊಳ್ಳೋಂಗೆ ಇಲ್ಲ, ಫಸ್ಟು ತಿಂಡಿ ಮಾಡಿಬಿಡ್ಬೇಕು, ಆಮೇಲೆ ಏನಿದ್ರು ಮನೆ ಕ್ಲೀನಿಂಗ್ ಎಲ್ಲ. ಆದರೆ ಹಿಂದೆ ಮುಂದೆ ಕೊಟ್ಟಿಗೆ ಕಸ ಎಲ್ಲ ಫಸ್ಟ್ ಎತ್ತೇ ಬರ್ತೀನಿ ನಾನು, ಅದು ಎತ್ತಿಲ್ಲ ಅಂದರೆ ಕೆಲಸ ಸಾಗಲ್ಲ ಅಂದ್ಬಿಟ್ಟು ಅದು ಎತ್ತು ಬಂದು ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ರೆಡಿ ತಿಂಡಿ ರೆಡಿ ಆಗೋಯ್ತು. ಅವರು ತಿನ್ ಬೇಯಿಸ್ತಾ ಬೇಯಿಸ್ತಲೇ ಕೊಟ್ಬಿಟ್ಟೆ, ತಿನ್ಕೊಬಿಟ್ರು. ನಾನಿನ್ನು ನಂಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು ಅಂದ್ಬಿಟ್ಟು ಬೇಯಿಸಿಟ್ಬಿಟ್ಟು ನಾನು ನನ್ನ ಬಾಕಿ ಕೆಲಸ ಎಲ್ಲ ಮಾಡ್ಕೊಳ್ಳೋಣ, ಮನೆ ಕಸ ಗುಡಿಸ್ಕೊಳ್ಳೋದು, ನಮ್ಮದು ಮೋಟ್ರು ಬೇರೆ ಕೆಟ್ಟೋಗಿದೆ ಅಂತ ಹೇಳಿದ್ನಲ್ಲ, ಇನ್ನು ಪಾತ್ರೆ ಎಲ್ಲ ಹೊರಗಡೆನೇ ತೊಳ್ಕೊಬೇಕು. ಇನ್ನು ಅದು ಬೇಯಿಸಿಟ್ಟು ನಾನು ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟೆ. ಮಕ್ಕಳಿಲ್ವಲ್ಲ ಸ್ವಲ್ಪ ಕೆಲಸ ಕಮ್ಮಿ, ಅಡುಗೆ ಮನೇಲಿ ತಿಂಡಿ ಎಲ್ಲ ಅಡುಗೆ ಎಲ್ಲ ಸ್ವಲ್ಪ ಕಮ್ಮಿನೇ, ಮಕ್ಕಳಿದ್ರೇ ಕೆಲಸ ಜಾಸ್ತಿ ಆಗುತ್ತೆ. ಮನೇಲಿ ಇರೋಕ್ಕಾಗ್ತಾಯಿಲ್ಲ, ಕರ್ಕೊಬರ್ಬೇಕು ಹೋಗಿ, ಇನ್ನೊಂದು ಟೂ ಡೇಸ್ ಒಳಗಡೆ ಕರ್ಕೊಂಬರ್ತೀನಿ ಸರಿ ಅಂದ್ಬಿಟ್ಟು ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಬಿಟ್ಟೆ ನಾನು. ಅಡುಗೆ ಮನೆ ಕ್ಲೀನಾಗಿದ್ದರೆ ಇನ್ನೇನು ಬರೀ ಅಡುಗೆ ಮಾಡ್ಕೊಳ್ಳೋದಷ್ಟೇ. ಸಾಂಬಾರಿಗೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಪೂಜೆ ಮಾಡೋಂಗಿರ್ಲಿಲ್ಲ ಇವತ್ತು ನಾನು, ಆಮೇಲೆ ಸ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಯೆಲ್ಲ ಶೆಲ್ಫೆಲ್ಲ ಹಾಗೇ ಕ್ಲೀನ್ ಮಾಡಿಕೊಂಡೆ, ಬಾಕ್ಸ್ ಎಲ್ಲನೂ ಪ್ರತಿದಿನವೂ ನಾನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗಿರುತ್ತೆ. ನನ್ನ ಚಿಕ್ಕವನಿದ್ರೆ ಮಾತ್ರ ಅಲ್ಲೆಲ್ಲ ಏನೇನೋ ಹುಡ್ಕೋದು, ಏನೋ ಇಟ್ಟವಳೆ ನಮ್ಮಮ್ಮ ತಿನ್ನೋಕ್ಕೆ ಅಂದ್ಬಿಟ್ಟು. ಅವನಿಲ್ವಲ್ಲ ಎಲ್ಲ ಅಲ್ಲಲ್ಲೇ ಇರುತ್ತೆ. ಅಂದರೆ ಒಲೆ ಹಚ್ಬಿಟ್ರೆ ಅದ್ರ ಮಸಿ ಬಂದು ಕುತ್ಕೊಳ್ಳುತ್ತೆ ಅಷ್ಟೇ. ದಿನ ಈ ಥರ ಕ್ಲೀನ್ ಮಾಡ್ಕೊಂಡ್ರೇನು ಪರವಾಗಿಲ್ಲ.
ತಿಂಡಿ ಮಾಡಿಟ್ಟು ಅವ್ರಿಗೆ ಕೊಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ. ನಮ್ಮ ಮೋಟ್ರು ಕೆಟ್ಟೋಗೈತೆ, ಇನ್ನೂ ರೆಡಿ ಮಾಡಿಸಿಲ್ಲ ಮೋಟ್ರನ್ನ. ಪಾತ್ರೆ ಎಲ್ಲ ಹೊರಗಡೆಗೆ ಹಾಕ್ಕೊಂಡಿದ್ದೀನಿ, ಇಲ್ಲೇ ತೊಳೆಯೋಣ ಅಂದ್ಬಿಟ್ಟು. ಸ್ವಲ್ಪ ಒಳಗಡೆ ಸ್ವಲ್ಪ ನೀರು ತುಂಬ್ಕೊಬಿಟ್ಟು ತೊಳೆದು ಇಟ್ಬಿಡ್ತೀನಿ ಪಾತ್ರೆನ. ಇಲ್ಲಿ ಯಾವಾಗಲೂ ನೆರಳಿರುತ್ತೆ, ಸಂಜೆ ಮಾತ್ರ ಬಿಸಿಲು ಬರೋದು. ನಲ್ಲಿ ನೀರು ಬರ್ತಿದೆಯಲ್ಲ, ಇಲ್ಲೇ ತೊಳೆದು ಬಿಡ್ತೀನಿ ಪಾತ್ರೆನ. ನಾಟಿ ಕರು ಕಟ್ಟಿದ್ದೆ ಬೆಳಗ್ಗೆ ಎದ್ದು, ಪುನಃ ಇನ್ನೊಂದು ಕಡೆ ಕಟ್ಬಿಡ್ತೀನಿ. ಬಿಸಿಲು ಜಾಸ್ತಿ ಆಗೋ ಅಷ್ಟರೊಳಗಡೆ ಸ್ವಲ್ಪ ಕಟ್ಟಿದ್ರೆ ಇನ್ನೊಂದು ಕಡೆ ಮೇಯ್ಕೊಳ್ಳುತ್ತೆ. ಆಮೇಲೆ ಬಿಸಿಲು ಬಂದಮೇಲೆ ಬೇಕಾದ್ರೆ ನೆರಳಿಗೆ ಕಟ್ಬಿಟ್ಟು ನೀರು ತೋರಿಸ್ಬಿಟ್ಟು ನೆರಳಿಗೆ ಕಟ್ಟಾಕಿದ್ರೆ ಬಿದ್ದಿರುತ್ತೆ ಸಂಜೆ ಗಂಟ. ಏಯ್ ಬಾ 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 ಬಾ. ಫುಲ್ ಮೆಹಂದಿ ಮರ ಮಲಗ್ಬಿಟ್ಟೈತೆ, ಗಾಳಿ ಎಲ್ಲ ಜಾಸ್ತಿ ಆಗಿ. ಕ್ಲೀನ್ ಮಾಡಬೇಕು ಇದು, ನಾನು ಒಬ್ಬರ ಕೈಲೇ ಆಗಲ್ಲ ಈ ಮರ ಕ್ಲೀನ್ ಮಾಡೋಕ್ಕೆ. ಮೆಹಂದಿ ಮರ ಇದು.
ಫುಲ್ ದೊಡ್ಡದಾಗ್ಬಿಟ್ಟೈತೆ, ಬಾಗ್ಬಿಟ್ಟೈತೆ ಎಲ್ಲ ಮಳೆಗೆ. ನಮ್ಮ ಹೇಮ ಬಂದಮೇಲೆ ಯಾರನ್ನಾರು ಒಬ್ರನ್ನ ಕರ್ಕೊಂಡು ಕ್ಲೀನ್ ಮಾಡಬೇಕು ಎಲ್ಲ ಮರ ಎಲ್ಲನೂ. ಮೆಹಂದಿ ಮರಕ್ಕೆ ಕಟ್ಟಿದ್ದೀನಿ ಬಿಗ್ಗಿಯಾಗ ಹಗ್ಗನ. ನೋಡಿ ಇಲ್ಲಿ ನಮ್ಮ ಚಿಕ್ಕೆರೆ, ಚಿಕ್ಕೆರೆಯಲ್ಲಿ ಫುಲ್ಲು ಲೋಟಸ್ಸು ಕಮಲ ಹೂವು ಫುಲ್ ಅರಳುಬಿಟ್ಟೈತೆ. ಅಲ್ಲಿ ಹೋಗಿ ವೀಡಿಯೋ ಮಾಡೋಕ್ಕೆ ನಂಗೆ ಟೈಮ್ ಇಲ್ಲ, ಹೋಗಬೇಕು. ಸುಪ್ ಇಲ್ಲಿ ನಮ್ಮ ಮನೆಯಿಂದಲೇ ಸೂಪರಾಗಿ ಕಾಣ್ತಿದೆ, ಇನ್ನು ಅಲ್ಲಿ ಫುಲ್ ಎಲ್ಲ ಅರಳ್ಬಿಟ್ಟೆ ಬಂತೆ. ಹೋಗಿ ವೀಡಿಯೋ ಮಾಡ್ತೀನಿ ಒಂದಿನ. ಎಲ್ಲ ಕಾಳು ಬಿತ್ತಿದ್ದಾರೆ, ತಡ್ನಿಕಾಳು, ಎಳ್ಳು ಇದೆಲ್ಲ ಬಿತ್ತಿದ್ದಾರೆ. ಅದೆಲ್ಲ ಬೇರೆಯವ್ರದ್ದು. ಸಾಕಮ್ಮ ಚಿಲ್ಕಿಸ್ಕೊಡ್ತಾ ಐತೆ ಕಾಳು. ತಿಂಡಿ ತಿನ್ ಸಾಕಮ್ಮ.
ಹ್ಞೂ ಅನ್ನ ಆಯ್ತು, ಊಟ ಮಾಡಿದೆ.
ಏನು ತಿಂದೆ? ಟೀ ಕುಡಿ ಆಯ್ತು. ನೆಂದವಲ್ವಾ?
ಅದೆಲ್ಲ ಆಗ ಕೊಟ್ಟಿದ್ದು ಕಿತ್ಸೆ ಅದಲ್ಲ ಹಂಗಾರೆ ಇಲ್ಲಿ ಮಾಡ್ಬಿಟ್ಟು ಹೋಗ್ಬೇಕು, ಅದೇ
ನನಗೇನು ಗೊತ್ತು, ನೀನು ಹೋಯ್ತೀನಿ ಅಂದಲ್ಲ, ತಿರ್ಗಾ ನಾನು ಹಿಂದೆಯಿಂದ ಪಾತ್ರೆ ಬೆಳಗ್ತಿದ್ನಲ್ಲ, ಓಡ್ ಬರಬೇಕಲ್ಲ ಅಂತ ಇಟ್ಟೆ.
ಇಲ್ಲ ಮಾಡಿರುವೆ ಬರುವೆ ಹೋಗಿ ಅಲ್ಲಿ ಒಂದು ಐದು ನಿಮಿಷನಿಲ್ಲ ಕಿತ್ತತೆ.
ಹೋಗ್ಬಿಟ್ಟು ಪತ್ತಿ ಎಲ್ಲ ಒಟ್ಟಿಗೆ ಚಿಲ್ಕಿಸೋಣಂತ.
ಅದೇ ಎಲ್ಲೋ ಹೋಗಿರ್ಬೇಕು ಕ್ಯಾರ್ಪೇಟೆಗೆ ಎಲ್ಲೋ ಹೋಗೋದು ಇದು ಮಾಡ್ತದಲ್ಲ, ಇಲ್ಲಿ ತಲೆ ಕಾಣ್ತದಲ್ಲ ಹೋಗೋದು ಅಂದ್ಬಿಟ್ಟು ಏನಾರ ಅನ್ಕೋತಾರಲ್ಲ ಅಂತ ಚಿತಿಸ್ತೀನಿ, ಇಲ್ಲಿ ಮಾಡ್ಬಿಟ್ಟು ಹೋಗ್ತೀನಿ, ಚಿತಿಸ್ತಾ ಇರ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಚಿಲ್ಕುಸಿ ಈಗ
ನೀನು ಇಲ್ಲ ಇಂಚಿಗೆ ಬಾ ಅಂದಲ್ಲ,
ತಿರ್ಗಾ ನೀನು ಒಕ್ಕೋಕತ್ತಿ, ನಾನು ಅಲ್ಲಿಂದ ಬರ್ಬೇಕಲ್ಲ ಅಂದ್ಬಿಟ್ಟು ಅಂತ.
ಇಲ್ಲ ಕತ್ತೋಗಿ ಹೊರ್ಟೋಗುವೆ ಇಲ್ಲಿ ಎರಡುವೆ.
ಹ್ಞೂ ನೀವು ಆಗಲೇ
ನೀನು ಅಯ್ಯೋ ಬೇಡ ವರ್ದಟ್ಟಿಗೆ ಇರಬೇಡ ಅಲ್ಲೇ ಬಾ ಅಂತ ಅಂದಲ್ಲ, ಅಲ್ಲಿ ಕಾಣಕ್ಕಿಲ್ಲ ಮನೆಯಿಂದಲೇ, ಇಲ್ಲಿ ಆದರೆ ಗೊತ್ತಾಯ್ತದೆ.
ಹಿಂದಗಡೆ ಚೆನ್ನಾಗಿ ಗಾಳಿ ಬೀಸ್ತಿತ್ತಲ್ಲ, ಅದಕ್ಕೆ ಬಾ ಅಂತ.
ಇಲ್ಲಾದರೆ ಒಂದು ಸ್ವಲ್ಪ ಮಡ್ಬಿಟ್ಟಾಗ ಹೋಗ್ಬೋದು, ಬಂದು ತಿರ್ಸ್ಬೋದು, ಹೋಯ್ತಾ ಇದ್ರೆ ಗಾಡಿ
ಬರಿವೆ ನೀನು ಹಿಂದಕ್ಕೆ ಹೋಗ್ಬೇಕಾದ್ರೂ ಕೇಳಲ್ವಲ್ಲ ಅಂತ ಇಲ್ಲಿ ಕೂತ್ಕೊಂಡಿದ್ದು ಅಷ್ಟೇ ಅಲ್ವಾ?
ಅದು ಅದಕ್ಕೆ ಏನಾರು ಅನ್ಕೋತದೇನೋ ಅಂದ್ಬಿಟ್ಟು ಸುಮ್ಮನೆ
ಹ್ಞೂ ಹೌದಾ?
ಕಳ್ಗಳನ್ನ ಕಳ್ಗಳು
ನೆಂದವಲ್ವ ಕಳ್ಗಾಳು ಕಾಳು ಬಿದ್ದೈತಾ? ನನ್ನಂಗ ನಿನ್ನಂಗ?
ನನಗೆ ಸೇರಿಸು, ನಿನ್ಗೆ ಯಾಕೆ ಸೇರ್ಸ್ಕೋತೀಯ?
ನನಗೆ ಸೇರಿಸು, ನಿನ್ಗೆ ಯಾಕೆ ಸೇರಿಸಿ? ಹಾಂ,
ನಾನು ವಯಸ್ಸಾದಳಲ್ವ ಅದೇ ನಿನಗೆ ಎರಡು ಸೊಸೆ ತರಬೇಕಲ್ವಾ, ನೀನು ಯಾಕೆ ಕಳ್ಳಿ ಅನ್ಸ್ಕೋತೀಯ?
ನಿನಗೆ ಯಾವ ವಯಸ್ಸೇ ಆಗೈತವ
ನಂದೆಲ್ಲ ಮುಗ್ದೋಗದಲ್ವಾ, ಸಾಯಂಕಾಲಕ್ಕೆ ರೇಟ್ ಕೊಟ್ಟರೆ ನಡೀತದಲ್ವಾ?
ನೀನು?
ಹ್ಞೂ ನಿನಗಿಬ್ಬರು ಸೊಸೆಯರು ಬರಬೇಕು.
ಹಾಂ ಹಾಂ
ಏನು ಮಾಡ್ತಾ ಇದ್ದಿದ್ರು ರೆಗೆ ಹೊಡಿತೈತೆ ಜಯಂತಿ.
ಹ್ಞೂ ನೀನು ಇನ್ನೂ ಈಗ ಹದಿನೆಂಟು ವರ್ಷದ ಯುವಕಿ.
ಹುಡುಗಿ.
ಹುಡುಗಿ ಹುಡುಗಿ ಯುವಕಿ ಅಂದರೆ ಹುಡುಗಿನೇ.
ತಲೆ ಇನ್ನೂ ನೆರೆ ಬಂದಿಲ್ಲ.
ಹಾಂ ಹಾಂ ನೋಡಿ ಹೆಂಗೆ ಹೆಂಗೆ ಹೊಳಿತೈತೆ ಪಳ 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 ಅಂತ.
ಹ್ಞೂ ಚೆನ್ನಾಗಿ ಚೆನ್ನಾಗಿ ಒಂದು ಕರಿಮಾರಮ್ಮ ಮನೆ ಹೋಗಮ್ಮ ಅಂತ.
ಹಾಂ ಹಾಂ ಏನು ಎಣ್ಣೆ ಹಾಕ್ತೀಯಾ?
ಎಣ್ಣೆನಾ?
ಹಾಂ ಒಂದು ಸತಿನೂ ಡ ನೀನು ಇದು ಹೊಡೆದಿಲ್ಲ ಅಲ್ವಾ, ಬಣ್ಣ ಹಾಕಿಲ್ಲ ಅನ್ನೋ ತಲೆಗೆ?
ಏ ಏನು ಎಣ್ಣೆ ಥೂ, ನಾವು ಯಾಕಾದಿಲ್ಲ ಹಾಕ್ತಿರಲ್ಲ ಕಣವ.
ಹಾಂ
ನಮ್ಮ ನಮ್ಮ ಮಗಳ ಮದುವೆಲಿ ನಾನು ಹಾಕ್ಕೊಂಡು.
ನೋಡು ಹೆಂಗೆ ಕ ತಿರ್ಗಾ ಕಪ್ಪು ಕೂದಲು ಹುಡ್ತಾವೆ ನೋಡಲ್ಲಿ ಹೆಂಗೆ.
ಹ್ಞೂ ಹುಡ್ತವೆ
ಹಾಂ
ಕಪ್ಪು ಅಂತ ಬಿಟ್ಟು ಹೋಗ.
ಹೆಂಗೆ ಹೊಳಿತಾ ಇದೀಯ ಪಳ ಪಳ ಅಂತ, ರೇಷ್ಮೆ ರೇಷ್ಮೆ ಇದ್ದಂಗೆ ಐತೆ ನೋಡು
ಮದುವಾಗ್ದಿರೋ ಐಕ್ಳು ಮದುವೆ ಆಗದಿರೋ ಐಕ್ಳಿಗೆ ನೆರ್ಬತ್ತವೆ ಬಾ ನಮ್ಮದೇ ಲೆಕ್ಕ.
ಅಲ್ವಾ? ಅವಳು ಯಾರೋ ಒಬ್ಳು ಅಂತಿದ್ಲು, ಅಯ್ಯೋ ನನಗೆ ಈ ವಯಸ್ಸಿಗೆ ನೆರೆ ಬಂದ್ಬಿಟ್ಟವೇ ಅಂತ.
ನಮ್ಮ
ಅವನ ಇದ್ಲಲ್ಲ ಅವಳು. ಆಯಿತು.
ಎರಡು ಹೂನಾರ ತರ್ತೀನಿ.
ಹಾಂ
ಹ್ಞೂ ತಂದೆ
ಭಾವಪೂರ್ಣ ಶ್ರದ್ಧಾಂಜಲಿ ಅಂತವ.
ಅದ್ಯಾಕೆ ಈಗಲೇ ನಿಲ್ಲಿಸ್ಬೇಕು ಅದನ್ನು?
ಒಯ್ಯನ್ಗೆ ಅಮ್ಮ ಅಮ್ಮ ಇಷ್ಟು ಎಣ್ಣೆ ಬಿಟ್ಬಿಟ್ಟು ಹಂಗೆ ಹಿಂಗೆ ಪುಟ್ಟು ಮಾಡಿಬಿಡು, ಒಯ್ಯಿ ಎಷ್ಟು ಚೆನ್ನಾಗಿ ಸಾರು ಒಪ್ಕೋತ ನೋಡಿ.
ಹಾಂ ಹಾಂ ವಾ ಇವತ್ತು ಹಾಗಾರೆ ನೂರಕ್ಕೆ ನೂರುವೆ ಮಾರ್ಕ್ಸು.
ಹ್ಞೂ ಐಕ್ಳಿಗೆ ಪಕ್ಳಿಗೆ ಯಾರಿಗೂ ಮಾಡಬೇಡ ಹೆಚ್ಚಾಗೆ.
ಹಾಂ
ಒಯ್ಯನ್ಗೆ ಹೆಂಗೆ ಹೆಂಗೆ ಅಷ್ಟು ಟೇಸ್ಟಾಗಿ ಮಾಡ್ಬೇಕನ್ನಮ್ಮ ಒಯ್ಯನ್ಗೆ.
ಹಾಂ ಹಾಂ
ಆಗ ಅಯ್ಯೋ ವಸಂತಿ ಎಷ್ಟು ಸಾರು ಚೆನ್ನಾಗಿ ಮಾಡೋಳೆ ಅನ್ಬೇಕು.
ನೂರಕ್ಕೆ ನೂರು ಮಾರ್ಕ್ಸು.
ಓ ನೂರಕ್ಕೆ ನೂರು ಮಾರ್ಕ್ಸ್.
ಟೊಮೊಟೊ ಇನ್ನೇನು ಹಾಕ್ತಾರೆ? ಬದನೆಕಾಯಿ ಬೇಡ, ಬರೀ ಟೊಮೊಟೊ ಹಾಕ್ತೀರ ಅಷ್ಟೆ.
ಬೇಡ, ಬದನೆಕಾಯಿ ಚೆನ್ನಾಗಿಲ್ಲ
ಆಲೂಗೆಡ್ಡೆನೂ ಇಲ್ಲ.
ಇರ್ತದೆ. ಬುಧವಾರ ಸಂತಲ್ಲ ಇವತ್ತು ಹೋಗಿರೋ ಸಂತೆ ಹೋಗಿರೋ ಸಂತೆಗೆ
ಹ್ಞೂ ಹೋಗ್ತಾ ಮಧ್ಯಾಹ್ನಕ್ಕೆ ಹೋಯ್ತಾರೆ. ಎರಡು ಮೊಟ್ಟೆವೆ ಉಯ್ಯೋನ ಬೇಡ ಅಂತ ಒತ್ತೆ ಬರ್ತಾಯಿದ್ದೀನಿ.
ಯಾವರ ಇದಕ್ಕೆ ಹ್ಞೂ ಮೊಟ್ಟೆ ಚೆನ್ನಾಗ್ತದೆ.
ಚೆನ್ನಾಗಿರಲ್ವಾ ಬುಧವಾರ? ಹ್ಞೂ ಅಲ್ವಾ, ಎರಡು ಮೊಟ್ಟೆವೆ ಉಯ್ತೀನಿ.
ಹ್ಞೂ ಹ್ಞೂ ಮೊಟ್ಟೆ ಎಷ್ಟು ಚೆನ್ನಾಗಿರ್ತದೆ.
ಹ್ಞೂ
ತಗರಿ ಹಸಿ ತಗರಿ ಕಳದಲ್ಲಿ ನೋಡು, ಅದಕ್ಕೂ ಮೊಟ್ಟೆ ಹುರ್ದು ನೋಡು
ಹಾಂ ಅವಕ್ಕೂ ನಮ್ಮ ಸೈಡೆಲ್ಲ ಮ ಹಸಿ ಅವರೆಕಾಯಿ ತೊಗರಿಕಾಯಿ ಎಲ್ಲದಕ್ಕೂ ಮೊಟ್ಟೆ ಒಯ್ತೀವಿ.
ಹಾಕ್ತಾರೆ. ಹ್ಞೂ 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 ಲಕ್ಷ್ಮಿನೂ ಹಂಗೆ ಉತ್ತಿದ್ಲು.
ತಡ್ನಿಕಾಯಿ ಹಾಂ ಎಷ್ಟು ಚೆನ್ನಾಗಿರ್ತೈತೆ ಗೊತ್ತಾ?
ಹ್ಞೂ ಚೆನ್ನಾಗಿತ್ತು.
ಹಾಂ ಈ ಸೈಡು ಕುಯ್ ಕೊಟ್ಟರೆ ಟೇಸ್ಟೇ ಗೊತ್ತಿಲ್ಲ, ಬರೀ ಉಪ್ಸಾರು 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 ಖಾರ ಉಪ್ಸಾರು ಬೇಳೆ ಕುಗ್ಸು ಉಪ್ಸಾರು. ಅಡುಗೆ ಎಲ್ಲ ಮುಗಿಸಿ ಒಂದು ಅರ್ಧ ಗಂಟೆ ಮಲ್ಕೊಳ್ಳೋಣ ಅಂತ ಬಂದೆ. ಅಲ್ಲೇ ಒಂದು ಗಂಟೆ ಆಗಿತ್ತು. ನಮ್ಮ ಮನೆಯವರು ಸಡನ್ನಾಗಿ ಕೊಬ್ಬರಿ ಹೊಡಿಬೇಕು ಅಂದ್ಬಿಟ್ಟು ಕೊಬ್ಬರಿ ಸುರ್ಕೊಂಡ್ರು. ನನ್ನೇನು ಕರೀಲಿಲ್ಲ, ಬಾ ಹೊಡಿ ನನ್ನೇನು ಎತ್ತಾಕು ಅಂತ. ಅದು ಹೆಂಗೆ ನೋಡ್ಕೊಂಡು ಸುಮ್ಮನಿರೋದು, ಎಷ್ಟೊತ್ತು ಸುಮ್ಮನಿರೋದು. ನಾನು ಹಂಗಿದ್ರೆ ಹೋಗ್ಬಿಟ್ಟು ಮಂಗ್ರಿ ಕೊಟ್ಬಿಟ್ಟು ತಿರ್ಗಾ ಒಳಗಡೆ ಬಂದು ಕೂತ್ಕೊಂಡೆ. ಅಯ್ಯೋ ಅವ್ರು ಹೊಡಿಯೋದು ನೋಡಿ ಕೋ ಕಂಠ ಒಬ್ಬರು ಸುರಿಬೇಕು, ಕೊಬ್ಬರಿ ಒಬ್ಬರು ಸುರಿಬೇಕು, ಸಂದ್ಲು ಏನು ಎದ್ದೇಳ್ತಾರೆ ಅಂದ್ಬಿಟ್ಟು ನಾನು ಮಾಡಿಬಿಡೋಣ ಅಂದ್ಬಿಟ್ಟು ಹೋದೆ. ನಾನು ಒಂದು ಕಡೆ ಕಂಠ ಎಲ್ಲ ಸುರ್ಸೋದು ಹಾಕಿ ಅವರು ಮಂಕ್ರಿ ಇಟ್ಟಿದ್ದೆ. ಆ ಮಂಕ್ರಿ ತುಂಬ್ದಂಗೆ ತುಂಬ್ದಂಗೆ ಕಂಠ ಎಲ್ಲನೂ ಒಂದು ಸೈಡ್ಗೆ ನಮ್ಮ ಮನೆ ಎದುರುಗಡೆ ಪಾಳಿದೆಯಲ್ಲ ಅಲ್ಲಿಗೆ ಸುರಿದ್ಬಿಟ್ಟೆ. ಅವ್ರು ಹೊಡಿತಲೇ ಇದ್ದರು ಕೊಬ್ಬರಿನ.